ಹೀಗೆ ಮುಖ್ಯಮಂತ್ರಿಗಳಿಂದ ಹಿಡಿದು ಕೆಲ ಸಚಿವರ ಮೇಲೂ ಕೂಡ ಹಗರಣಗಳ ತೂಗುಗತ್ತಿ ನೇತಾಡ್ತಾ ಇದೆ. ಹೀಗಿರುವಾಗ ಸಿಎಂ ಕುರ್ಚಿ ಮೇಲೂ ಹಲವರಿಗೆ ಸಹಜವಾಗಿ ಆಸೆ ಹುಟ್ಟುತ್ತಾ ಇದೆ. ಹೈಕಮಾಂಡ್ ಖಡಕ್ ವಾರ್ನಿಂಗ್ ಬಳಿಕ ಸೈಲೆಂಟ್ ಆಗಿದ್ದಂತ ಬದಲಾವಣೆ ಚರ್ಚೆ ಇದೀಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ.
ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಚೀಫ್ ಮಿನಿಸ್ಟರ್ ಪೋಸ್ಟು ಖಾಲಿ ಇಲ್ಲ.
ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದೆರಡು ವರ್ಷಲಿ.
ಒಂದು ಕಡೆ ಮೂಡಾ ಸೈಟ್ ಕದನ ತಾರಕಕ್ಕೇರಿದೆ, ಕಾನೂನು ಕಟಕಟೆಯಲ್ಲಿ ಸಮರವೇ ನಡೀತಿದೆ. ಇಂಥ ಹೊತ್ತಲ್ಲಿ ಮೂಡಾ ಕೇಸ್ನಲ್ಲಿ ವ್ಯತಿರಿಕ್ತ ತೀರ್ಪು ಬರುತ್ತಾ, ಏನಾದರೂ ಬದಲಾವಣೆಯಾಗುತ್ತಾ ಅನ್ನೋ ಚರ್ಚೆಗಳು ಗರಿಗೆದರಿವೆ. ಕಾಂಗ್ರೆಸ್ ಮನೆಯೊಳಗೆ ಬದಲಾವಣೆ ಕಿಚ್ಚು ಧಗಧಗಿಸ್ತಿದೆ. ಸಿಎಂ ಕುರ್ಚಿ ಕಾಳಗವು ಬೂದಿ ಮುಚ್ಚಿದ ಕೆಂಡದಂತಿದೆ. ಈ ಕೆಂಡವನ್ನ ಕಾಂಗ್ರೆಸ್ನ ಹಿರಿಯ ಶಾಸಕ ಆರ್ ವಿ ದೇಶಪಾಂಡೆ ಕೆದಕಿರೋದು ಬದಲಾವಣೆ ಬೆಂಕಿಗೆ ತುಪ್ಪ ಸುರಿದಂತಾಗಿದೆ.
ನಾನು ಸಚಿವ ಆಗಿ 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 ದಡಿದಿದ್ದೇನೆ. ಆದ್ರೆ ಈಗ ಮುಖ್ಯಮಂತ್ರಿ ಆಗ್ಬೇಕು, ಸಚಿವ ಏನಾಗಬೇಕು?
ಆಸೆ ಇದೆಯಾ ಸರ್ ಅದು?
ನನಗೆ ಆಸೆ ಆಗಿರ್ಬೇಕು, ನಿಮ್ಮಂಥ ಜನರಿಗೆ ಆಸೆ ಅದೆಲ್ಲ ಆಗ್ಬೇಕು.
ಅಲ್ಲ ಅಲ್ಲ ನೀವು
ಸೀನಿಯರ್ ಅದೇನಪ್ಪ, ವಯಸ್ಸಿಂದ ಸಿದ್ದರಾಮಯ್ಯಗಿಂತ ದೊಡ್ಡವ ನಾನು, ಒಂದೆರಡು ವರ್ಷಲಿ, ಒಂದು ವರ್ಷಲಿ.
ಕಾಂಗ್ರೆಸ್ ಮನೆಯಲ್ಲಿ ಗರಿಗೆದರಿದ ಸಿಎಂ ಕುರ್ಚಿ ಕಾಳಗ. ಸಿಎಂ ಪೋಸ್ಟ್ ಖಾಲಿ ಇಲ್ಲ ಎಂದ ಡಿಕೆ ಶಿವಕುಮಾರ್. ಆರ್ ವಿ ದೇಶಪಾಂಡೆ ಹೊತ್ತಿಸಿರುವ ಕಿಡಿಯಿಂದ ಬದಲಾವಣೆ ಹೂವು ಚಿಗುರೊಡೆದಿದೆ. ಆದರೆ ಕೈ ನಾಯಕರು ತಮ್ಮ ದಾಟಿಯಲ್ಲಿ ರಿಯಾಕ್ಟ್ ಮಾಡ್ತಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸದ್ಯಕ್ಕೆ ಸಿಎಂ ಪೋಸ್ಟ್ ಖಾಲಿ ಇಲ್ಲ ಎಂದಿದ್ದಾರೆ.
ಚೀಫ್ ಮಿನಿಸ್ಟರ್ ಪೋಸ್ಟ್ ಖಾಲಿ ಇಲ್ಲ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ಇದೆ. ಚೀಫ್ ಮಿನಿಸ್ಟರ್ ಅಲ್ಲಿ ಪೋಸ್ಟ್ ಖಾಲಿ ಆಗಿದ್ರೆ ಮಾತಾಡ್ಬೋದಾಗಿತ್ತು. ಯಾವ ಕಾರಣಕ್ಕೂ ಚೀಫ್ ಮಿನಿಸ್ಟರ್ ತಂಗೆ ಏನು ಒಂದು ಅವಕಾಶ ಇದೆ ಅದರಲ್ಲಿ ಅವರು ಮುಂದುವರಿತಾರೆ. ಅವರು ಆಸೆ ಪಡೋದ್ರಲ್ಲಿ ತಪ್ಪಿಲ್ಲ, ಬಟ್ ಆಸೆ ಮಾಧ್ಯಮಕ್ಕೆ ಮಾತಾಡೋದಲ್ಲ. ಅವ್ರ ಹಿರಿಯರಿಗೆ ಏನು ಗೌರವ ಕೊಡಬೇಕು ಕೊಡೋಣ.
ಇವತ್ತು ಸಿದ್ದರಾಮಯ್ಯ ಅವ್ರಿಗೆ ಏನು ಸಮಸ್ಯೆ ಇಲ್ಲ, ಆದ್ರೆ ಒಂದ್ ವೇಳೆ ಅವ್ರಿಗೆ ಅಡ್ವಾನ್ಸ್ ಆಗಿ ಕೋರ್ಟ್ ತೀರ್ಪು ಬಂದಿದ್ದೆ ಆದ್ರೆ
ಯಾವ ಅಡ್ವರ್ಸು ಇಲ್ಲ, ಯಾವ ತೀರ್ಮಾನನೂ ಇಲ್ಲ. ಮುಖ್ಯಮಂತ್ರಿ ಮುಂದುವರಿತಾರೆ, ಕೆಲಸ ಮಾಡ್ತಾರೆ. ಯಾವ ಅಡ್ವರ್ಸು ಇಲ್ಲ, ಯಾವ ತೀರ್ಮಾನನೂ ಇಲ್ಲ. ಮುಖ್ಯಮಂತ್ರಿ ಮುಂದುವರಿತಾರೆ, ಕೆಲಸ ಮಾಡ್ತಾರೆ.
ದೇಶಪಾಂಡೆ ಸುಮ್ಮನೆ ಹೇಳಿದ್ದಾರೆಂದ ಎಂಬಿ ಪಾಟೀಲ್. ದೇಶಪಾಂಡೆ ಸಿಎಂ ಆದ್ರೆ ಖುಷಿ ಎಂದ ಮಂಕಾಳ್ ವೈದ್ಯ. ಸಿಎಂ ಕುರ್ಚಿ ಬಗ್ಗೆ ಪ್ರತಿಕ್ರಿಯಿಸಿರುವ ಕೆಲ ಸಚಿವರು ದೇಶಪಾಂಡೆ ಹೇಳಿಕೆಯನ್ನ ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ. ಆದರೆ ಕೆಲ ಸಚಿವರು ದೇಶಪಾಂಡೆ ಪರ ಬ್ಯಾಟ್ ಬೀಸಿದ್ದಾರೆ.
ಈಗ ನಾನು ಹಿರಿಯದೇನಪ್ಪ, ನಾನು ಯಾಕೆ ಮುಖ್ಯಮಂತ್ರಿ ಆಗಬಾರ್ದು? ಸುಮ್ಮನೆ ಅವರು ಆರ್ ವಿ ದೇಶಪಾಂಡೆ ಅವರು ಸುಮ್ಮನೆ ಕ್ಯಾ ಇದು ಮಾತಾಡಿ ಯಾಕೆ ಸುಮ್ಮನೆ ಸುಮ್ಮನೆ ಬಿಡಿ ಅದು ಪಾಪ. ಹಿರಿಯರು ಆರ್ ವಿ ದೇಶಪಾಂಡೆ ಅದ, ನಾನು ಹಿರಿಯದೇನಪ್ಪ, ಯಾಕೆ ಆಗಬಾರ್ದಪ್ಪ? ನೀವು ಕೇಳ್ತಿರಲ್ಲ, ಹೇಳ್ತಾರೆ. ನನಗೆ ಒಂದು ಮೊನ್ನೆ ಎಷ್ಟು ಮೊನ್ನೆ ನನಗೆ ಎಷ್ಟು ನೀವು ಗ್ರಿಲ್ ಮಾಡಿದ್ರಿ.
ದೇಶಪಾಂಡೆ ಅವರು ಹಿರಿಯವರು, ನಮ್ಮ ಪಕ್ಷದ ಮುಖಂಡರು ಅವರು, ಏಳು ಎಂಟು ಬಾರಿನೋ ಒಂಬತ್ತು ಬಾರಿನೋ ಎಮ್ ಎಲ್ ಎ ಆಗಿದ್ದಾರೆ ಅವರು. ಅವರು ಆಸೆ ಇಟ್ಕೊಂಡಿದ್ದಾರೆ ಮುಖ್ಯಮಂತ್ರಿ ಆಗ್ಬೇಕಂತ. ತಪ್ಪೇನಿದೆ? ತಪ್ಪೇನಿದೆ? ಆಸೆ ಇಟ್ಕೊಳ್ಳೋದು ತಪ್ಪೇನಿದೆ? ಈಗ ನಮಗೂ ಆಸೆ ಇದೆ, ನಿಮಗೂ ಆಸೆ ಇರಲ್ವಾ?
ನಮ್ಮ ರಾಜ್ಯದ ಮಾಮೂಲಿ ಕಾರ್ಯಕರ್ತರಿಗೂ ಸಿದ್ದರಾಮಯ್ಯವರೇ ಮುಖ್ಯಮಂತ್ರಿಗಳು. ಅನ್ಯೋನ್ಯತೆ ಇದೆ ಅವರಿಗೆ, ಅವರಿಗೆ ಅವ್ರು ಬಿಟ್ಟು ಕೊಟ್ರೆ ಇವರು ಆಗ್ಬೋದು. ಅದರಲ್ಲಿ ಫಸ್ಟ್ ಸಂತೋಷ ಪಡುವ ನಾನು.
ಬದಲಾವಣೆ ಬಿರುಗಾಳಿ ಎದ್ದಿರುವ ಹೊತ್ತಲ್ಲೇ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ, ಜನರ ಆಶೀರ್ವಾದ ಇರೋ ತನಕ ನನ್ನನ್ನ ಯಾರೂ ಅಲುಗಾಡಿಸಲು ಆಗಲ್ಲ ಎಂದಿದ್ದಾರೆ.
ಸುಮಾರು ಐವತ್ತೆರಡು ಸಾವಿರ ಕೋಟಿಗೂ ಹೆಚ್ಚು ಖರ್ಚು ಮಾಡ್ತಾ ಇರ್ತಕ್ಕಂಥ ವರ್ಷಕ್ಕೆ ಹಿಂದಿನ ಸರ್ಕಾರ ಮಾಡ್ತಾ ಇತ್ತ. ಅದಕ್ಕೆ ಸಿದ್ದರಾಮಯ್ಯ ಹೆಂಗಾರ ಮಾಡಿ ತೆಗಿಬೇಕು. ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ಸಿದ್ದರಾಮಯ್ಯನ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಿಮ್ಮ ಆಶೀರ್ವಾದ ಇರ್ತದೆ ಅಲ್ವಾ?
ಮೂಡ ಸಮರದ ನಡುವೆ ಸಚಿವರು ಸೇರಿದಂತೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಬೆನ್ನಿಗೆ ನಿಂತಿದೆ. ಇಂಥದರ ನಡುವೆ ದೇಶಪಾಂಡೆ ಮಾತು ಕಾಂಗ್ರೆಸ್ನಲ್ಲಿ ಸಿಎಂ ರೇಸ್ನಲ್ಲಿರೋರ್ಗೆ ನಾನು ರೇಸ್ನಲ್ಲಿದ್ದೀನಿ ಎಂಬ ಸಂದೇಶ ಕೊಟ್ಟಂತಿದೆ. Bureau report, T V nine.